ಓಂ ಶ್ರೀ ರಾಘವೇಂದ್ರಾಯ ನಮಃ.
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. Rayara Anugraha Bashettihalli YouTube channel ಅನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಪ್ಲೀಸ್.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಗೋಪಿಯತ್ತ ಸಾಧೇನ ಮುಕುಂದಚೇನಾಯ ಚ ರಾಜರಾಜಾಯತೆ ಯುಕ್ತಂ ರಾಘವೇಂದ್ರೋ ನಮಾಯ mantralaya ಪ್ರಭು ರಾಘವೇಂದ್ರ ತೀರ್ಥವರದ ಗೋವಿಂದ ಗೋವಿಂದ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ನವನರಸಿಂಹ ದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೃತಕ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ Rayaru ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲ್ ಅನ್ನ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಉತ್ತರಾಜ ಮಠದಲ್ಲಿ ವಿಶೇಷವಾಗಿ ಅವತಾರವನ್ನು ಮಾಡಿದ್ದಾರಂತೆ. ಯಾವ ಕ್ಷೇತ್ರ ಅದು? ಮಹಿಷಿ ಅಂತಕ್ಕಂಥ ಕ್ಷೇತ್ರದಲ್ಲಿ, ಶಿವಮೊಗ್ಗ ಹತ್ರ ಮಹಿಷಿ ಅಂತ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳು ರಾಮದೇವರ ಪೂಜೆಗೋಸ್ಕರವಾಗಿ ಸತ್ಯಸಂಧರಾಗಿ ಅವತಾರವನ್ನು ಮಾಡಿ ರಾಮದೇವರ ಒಂದು ಪೂಜೆಯನ್ನ 11 ವರ್ಷಗಳ ಕಾಲ ವಿಶೇಷವಾಗಿ ಪೂಜೆಯನ್ನು ಮಾಡಿದ್ದಾರಂತೆ. ಹೇಗಿತ್ತು, ಹೇಗೆ ಅವತಾರ ಮಾಡಿದ್ರು, ಹೇಗೆ ಬಂದರು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಸತ್ಯಬೋಧರ ಕಾಲ, ಸೂರ್ಯ ಸಂಭೂತರವರು, ಸತ್ಯಬೋಧರು ಮಹಾನುಭಾವರು. ಸಾಕ್ಷಾತ್ ಸೂರ್ಯನನ್ನ ರಾತ್ರಿ 12 ಗಂಟೆಯಲ್ಲಿ ಸೂರ್ಯನನ್ನ ವಿಶೇಷವಾಗಿ ಪೂಜೆಯನ್ನ ಮಾಡ್ಬೇಕಾದ್ರೆ ಸೂರ್ಯ ಸಂಭೂತರು ಸೂರ್ಯನ ನೋಡ್ತಿರ್ತಕ್ಕಂಥ ರಾತ್ರಿ 12 ಗಂಟೆಯಲ್ಲಿ. ಯಾವ ಸೂರ್ಯ ಭಗವಂತ? ವೈಶಾಖ ಮಾಸದಲ್ಲಿ ಇರ್ತಕ್ಕಂಥ ಬಿಸಿಲು ಹೇಗಿರುತ್ತೆ ಅಂತ ಬಿಸಿಲನ್ನ ಕೊಡ್ತಕ್ಕಂಥವ್ರು ಗುರುಗಳು. ಆ ಬಿಸಿಲನ್ನು ಕೊಟ್ಟಿರ್ತಕ್ಕಂಥ ಅಂತ ಬಿಸಿ ಬಿಸಿ ಬಿಲು ಎಂತ ಇದು 40 ಡಿಗ್ರಿ ಇರ್ತಕ್ಕಂಥ ಆ ಬಿಸಿಲನ್ನ ರಾತ್ರಿ 12 ಗಂಟೆಯಲ್ಲಿ ನೋಡಿಸಿದ್ದಾರೆ ಎಂದು ಎಂಥ ಮಹಾನುಭಾವರಲ್ವಾ ರಾಘವೇಂದ್ರ ಸ್ವಾಮಿಗಳು. ಇಂತಹ ಗುರುಗಳ ಸತ್ಯಬೋಧರು ವಿಶೇಷವಾಗಿ ಅವರ ಶಿಷ್ಯರಾಗಿರ್ತಕ್ಕಂಥವ್ರು ಜಗನ್ನಾಥದಾಸರು, ಗೋಪಾಲದಾಸರು, ಸತ್ಯ ವಿಶೇಷವಾಗಿರ್ತಕ್ಕಂಥವ್ರು ಇವರೆಲ್ಲ ಅವರ ಶಿಷ್ಯರಾಗಿದ್ರು. ಅವರ ಶಿಷ್ಯರಿಗೆ ವಿಶೇಷ ಏನಪ್ಪಾ ಅಂದ್ರೆ, ಸತ್ಯಬೋಧರ ಕಾಲದಲ್ಲಿ ಅವರ ಒಂದು ಪೂಜೆಯನ್ನ ಮಾಡಬೇಕಾದ್ರೆ, ಏನೇ ಒಂದು ಮಾಡಬೇಕಾದ್ರೆ ಅವರಲ್ಲಿ ವಿಶೇಷ, ಯಾರೇ ಹಿಂದೆ ಹೋಗ್ತಾ ಇದ್ರು ಅವ್ರು ಇಂದಾದೇ ತಪ್ಪು ಮಾಡಿದ್ದೆ ಅಂತ ಹೇಳ್ತಾರೆ. ಅಂತ ಮಹಾನುಭಾವರು ಅವರು. ನನ್ನ ಒಂದು ವಿಶೇಷವಾಗಿರ್ತಕ್ಕಂಥ ಈ ಎಲ್ಲ ಸುಧಾ ಮಂಗಳ ಆಗ್ತಾ ಇದೆ ಸತ್ಯಬೋಧರದ ಕಾಲದಲ್ಲಿ ಹೇಳ್ತಕ್ಕಂಥವ್ರು. ಆ ಸುಧಾ ಮಂಗಳ ಆಗ್ಬೇಕಾದ್ರೆ ಪ್ರತಿದಿನ ಮುಖ್ಯ ಪ್ರಾಣ ದೇವರು ಬರುವಂತೆ, ಹನುಮಂತ ದೇವರು ಬಂದು ಆಂಜನೇಯ ಕೋತಿ ರೂಪದಲ್ಲಿ ಬಂದು ಹನುಮಂತ ದೇವರಿಗೆ ಆ ಸುಧಾ ಮಂಗಳವನ್ನ ಕೇಳ್ತಾ ಇದ್ರಂತೆ. ಆಗ ಪ್ರತಿದಿನ ಅವ್ರಿಗೆ ತೀರ್ಥವನ್ನು ಕೊಟ್ಟು ಗೋಪಿಚಂದನವನ್ನು ಹಚ್ಚಿ ಅಂಗಾರಕ್ಷೆ ಹಚ್ಚೋರಂತೆ. ಅಂತ ಮಹಾನುಭಾವರು ನೋಡಿದ್ರ. ಅದಕ್ಕೆ ಹೇಳ್ತಾರೆ ದಾಸರು ಹೇಳ್ತಾರೆ, ಕೋತಿ ರೂಪದಿ ಬಂದು ಭೂತಳಕ್ಕೆ ಬೆಳಕ ತೋರಿ ತುಂಗಭದ್ರ ಧಾಡದಲ್ಲಿ ನಿಂತ ಶ್ರೀ ಯತಿವರ್ಯರ ಎಂತೂ ವರ್ಣಿಸಲಮ್ಮ, ಈ ಯತಿಗಳ ಎಂತೂ ಸ್ತುತಿಸಲಮ್ಮ. ಇಂತಹ ಸತ್ಯಬೋಧರು ವಿಶೇಷವಾಗಿ ಒಬ್ಬರ ಶಿಷ್ಯರನ್ನು ಹುಡುಕ್ತಾ ಇದ್ದಾಗ, ಆಗ ವಿಶೇಷವಾಗಿ ಈ ಒಳ್ಳೆ ಇರ್ತಕ್ಕಂಥ ಇಂಥ ಮಹಾನುಭಾವರು ಇದ್ದಾನೆ, ಇವನು ಏನೂ ತಪ್ಪು ಮಾಡಿಲ್ಲ, ಒಳ್ಳೆ ಜ್ಞಾನಿ, ಇವನಿಗೆ ಆಶ್ರಮ ಕೊಡೋಣ ಅಂತೇಳಿ ಆಶ್ರಮವನ್ನು ಕೊಡ್ಬೇಕಾದ್ರೆ ಅವರು ನೋಡ್ತಾ ಇದ್ದಾರೆ ಅವನ್ನ, ಅವನಿಗೆ ಆಯುಸ್ಸೇ ಇಲ್ಲ, ಏನು ಮಾಡೋದು ಇಂಥ ಆಯುಸ್ಸಿಲ್ಲಲ್ಲ ಅಂತ ಹೇಳಿದಾಗ, ಅಪ್ಪ ನೀನು ಬಾರೋ, ವಿದ್ಯೆಯನ್ನು ಕಲಿ, ಗುರುಗಳ ಅನುಗ್ರಹ ಆಗತ್ತೆ, ಪ್ರತಿದಿನ ತುಪ್ಪವನ್ನ ಅಭಿಮಂತ್ರಣ ಮಾಡಿ. ಸತ್ಯಬೋಧರು ಎಂಥ ಮಹಾನುಭಾವನಲ್ವ, ಅಭಿಮಂತ್ರಣವನ್ನು ಮಾಡಿ ಪ್ರತಿದಿನ ಕೊಡೋರಂತ ಅವನಿಗೆ. ಕೊಡ್ತಾ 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 ಒಂದು ದಿವಸ ಕೊಟ್ಟಿದ್ದಾರೆ, 2 ದಿವಸ, 3 ದಿವಸ, 4 ದಿವಸ, 5 ದಿವಸ, 10 ದಿವಸ ಆಗಿದೆ, 11ನೇ ದಿವಸ ಆಗಿದೆ. ಆಗ 11 ದಿವಸಗಳ ಕಾಲ ಅವನು ತಗೊಂಡಿದ್ದಾನೆ. ಕೆಳಗಡೆ ವಿಶೇಷವಾಗಿ ಕೈ ಜಾರಿ ಬಿದ್ದಿದೆ ತುಪ್ಪ. ಆಗ ಆ ಬಟ್ಟಲಲ್ಲಿ ತುಪ್ಪ ಕೊಟ್ಟಾಗ ಅವನು ಸ್ವೀಕಾರ ಮಾಡೋಕ್ಕಾಗ್ಲಿಲ್ಲ. ಅದಕ್ಕೆ ಸತ್ಯಬೋಧರು ಹೇಳ್ತಾರಪ್ಪ, ಕೆಳಗೆ ಬಿದ್ದಿದೆ ಅದು, ನೀನು ಯೋಚನೆ ಮಾಡಬೇಡ, ಅದನ್ನು ಬಿಟ್ಬಿಡು ಅಂತೇಳಿ ಆಗ ಆಶ್ರಮವನ್ನು ಕೊಟ್ಟರು ಅವ್ರಿಗೆ. ಆದ್ರೆ ಹೇಳಿದ್ರಂತೆ ಗುರುಗಳು ಸತ್ಯಬೋಧರು, ನಿನಗೆ 11 ವರ್ಷಗಳ ಕಾಲ ಮಾತ್ರ ಸನ್ಯಾಸತ್ವ ಪೀಠ ಇರುತ್ತೆ, ನೀನು ಉದ್ಧಾರ ಆಗ್ತೀಯ ಹೋಗೋದಂತೆ. ಅದಕ್ಕೋಸ್ಕರವಾಗಿ ಸತ್ಯಬೋಧರು ಕೊಟ್ಟಿರ್ತಕ್ಕಂಥ ಇರ್ತಕ್ಕಂಥ ಸತ್ಯಸಂಧರು ಬಹಳ ವಿಶೇಷವಾಗಿ ಮಹಿಷಿ ಅಂತಕ್ಕಂಥ ಕ್ಷೇತ್ರದಲ್ಲಿ ಅವತಾರವನ್ನು ಮಾಡಿ ಅವರೇ ವಿಶೇಷವಾಗಿ ಅಲ್ಲಿ ಸತ್ಯಸಂಧರು ಪೂಜೆಯನ್ನು ಮಾಡಿ ಬೃಂದಾವನಸ್ಥರಾದರು. ಅಲ್ಲೇ ಬೃಂದಾವನಸ್ಥರಾದರು. ಹಾಗೆ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ತುಂಗಭದ್ರಾ ನದಿ, ಅದರಲ್ಲೂ ರಾಮದೇವರು ಆ ಜಾಗದಲ್ಲಿ ಒಂದು ತಾಸು ತಪಸ್ಸನ್ನು ಮಾಡಿದ್ದಾರೆ. ಅಂತಹ ಜಾಗದಲ್ಲಿ ಸತ್ಯಸಂಧರು ವಿಶೇಷವಾಗಿ ಕೂತ್ಕೊಂಡು ಮಾಡಿದ್ದಾರೆ. ಸಾಕ್ಷಾತ್ ಭಾಗೀರಥಿ ದೇವಿ ಹತ್ರ ಹೋಗಿದ್ದಾರೆ. ನದಿಯ ಅವ್ರೇನಪ್ಪ ಅಂದ್ರೆ ಸನ್ಯಾಸ ತಗೊಂಡಿದ ತಕ್ಷಣ ಎಲ್ಲ ತೀರ್ಥಯಾತ್ರೆಯನ್ನು ಮಾಡ್ತಾರೆ. ಆ ತೀರ್ಥ ಯಾತ್ರೆಯನ್ನು ಮಾಡಬೇಕಾದ್ರೆ ಎಲ್ಲಾ ನದಿಗಳ ತೀರ್ಥಗಳಿಗೆ ಹೋಗಿದ್ದಾರೆ. ಆ ಭಾಗೀರಥಿ ದೇವಿಗೆ ಬಾಗಿನವನ್ನು ಕೊಡಬೇಕಾದ್ರೆ ಆಗಿನ ಕಾಲ ಹೇಗಿತ್ತು ಅಂತ ಹೇಳಿದ್ರೆ, ಮರದ ಚಿನ್ನದ ಮರ, ಆ ಮರದಲ್ಲಿ ಭಾಗೀರಥಿ ದೇವಿಗೆ ಕೊಡ್ತಾ ಇದ್ದಾರೆ. ಭಗವಂತ ನದಿಗೆ ಕೊಡ್ಬೇಕಾದ್ರೆ ಸಾಕ್ಷಾತ್ ಭಾಗೀರಥಿ ದೇವಿನೇ ವಿಶೇಷವಾಗಿ ಬಂದು ಕೈಯಲ್ಲಿ ಇಸ್ಕೊಂಡು, ಅಪ್ಪ ನಿನಗೆ ಅನುಗ್ರಹ ಆಗ್ಲೋ ಅಂತ ಹೇಳಿದಂತೆ. ಅಂತ ಮಹಾನುಭಾವರಲ್ವ, ಯಾರವರು? ಅವರೇ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರಂತೆ ಭಾಗೀರಥಿ ದೇವಿ. ಅದೇ ರೀತಿಯಾಗಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ನಮ್ಮಲ್ಲಿ ಸಪ್ತ ಮುದ್ರಧಾರಣೆ ಅಂತ ಮಾಡ್ತಾರೆ. ಆ ಮುದ್ರಧಾರಣೆಯಲ್ಲಿ ಸಾಕ್ಷಾತ್ ಭಗವಂತ ಹೇಗೆ ಬಂದಿದ್ದಾನೆ ಅಂತಂದ್ರೆ, ಕಪ್ಪು ಮುಖ, ಎತ್ತರವಾಗಿರ್ತಕ್ಕಂಥ ದೇಹ ಬಂದು ನಾಳೆ ಮುದ್ರಧಾರಣೆ ಆಗಬೇಕು. ಆಗ ಆ ಬಂದು ನಿಂತಿದ್ದಾನಂತೆ ಕಪ್ಪು ಮುಖದಲ್ಲಿರ್ತಕ್ಕಂಥ ಭಗವಂತ. ಆ ಭಗವಂತ ನೋಡಿ ಎಲ್ಲೋ ನೋಡಿದ್ದೀನಲ್ಲ ಇವನಂತ ಅವ್ರಿಗೆ ಗೊತ್ತೇ ಆಗಿಲ್ಲಂತ ಅವ್ರಿಗೆ. ಆಗ ನೋಡ್ತಾ ಇದ್ದಾಗ ಆಗ ಮುದ್ರಧಾರಣೆ ಆಗೋಗ್ಬಿಟ್ಟಿದೆ, ಹಾಕ್ಬೇಕು ಅವ್ರಿಗೆ, ಹಾಕ್ತಾ ಇದ್ದಾರೆ ಅಂತ. ಮುದ್ರಧಾರಣೆ ಮಾಡ್ಬೇಕಾದ್ರೆ ಸಾಕ್ಷಾತ್ ವಿಠಲನೇ ಬಂದಿದ್ದಾನಂತೆ, ಪಾಂಡುರಂಗ ವಿಠಲನೇ ಬಂದು ಮುದ್ರಧಾರಣೆ ಮಾಡಿದ್ದಾರಂತೆ. ಅಂತ ಮಹಾನುಭಾವರಲ್ವಾ ಸತ್ಯದಾನರ ತೀರ್ಥರ ಆ ಪಂಡರಾಪುರದಲ್ಲಿ ಸಾಕ್ಷಾತ್ ಪಾಂಡುರಂಗನೇ ಬಂದು ಅವರಿಗೆ ಮುದ್ರಧಾರಣೆಯನ್ನು ಮಾಡಿಸ್ಕೊಂಡಿದ್ದಾರೆ ಅಂತ. ಎಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು, ಸತ್ಯಸಂಧರಾಗಿದ್ದಾರೆ ಅಂದ್ರೆ ಎಂಥ ಮಹಾನುಭಾವರಲ್ವಾ ಅವರು. ಅಂತ ಮಹಾನುಭಾವರು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜಗತ್ತನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಷ್ಟು ಇಂತಹ ಸತ್ಯಸಂಧರ ವಿಶೇಷವಾಗಿರ್ತಕ್ಕಂಥ ಅವರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ರೀತಿಯಾಗಿ ಇನ್ನ ಒಂದು ಚಿಕ್ಕ ಕತೆ ಅವರಲ್ಲಿ ವಿಶೇಷವಾಗಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ಭಗವಂತ ರಾಮದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ರಾಮದೇವರ ಪೂಜೆಯನ್ನು ಮಾಡಬೇಕಾದ್ರೆ ಹೂವ ಇಲ್ಲ. ಅವರ ಶಿಷ್ಯರಾಗಿರ್ತಕ್ಕಂಥವ್ರು ಕೇಳ್ತಾ ಇದ್ದಾರೆ ಶಿಷ್ಯರನ್ನ, ಏನಂತ, ಅಪ್ಪ ಹೂವ ಇಲ್ಲ ಬಿಡಿಸ್ಕೊಂಬಾರೋ ಅಂತ ಕಳ್ಸಿದಾರಂತೆ. ಆಗ ಕೇಳಿದ್ನಂತವನು, ಗುರುಗಳೇ ನಾನು ತರ್ತೀನಿ ಹೂವನ ಅಂತ ಹೋದಂತೆ. ನದಿ ತೀರಕ್ಕೆ ಹೋಗಿದ್ದಾನೆ. ಅದೇ ಜಾಗ ಮಹಿಷಿ ಅಂತಕ್ಕಂಥ ಜಾಗ, ಅಲ್ಲೇ ವಿಶೇಷವಾಗಿರ್ತಕ್ಕಂಥ ತುಂಗಭದ್ರಾ ನದಿ ಇದೆ. ಆ ತುಂಗಭದ್ರಾ ನದಿಗೆ ಹೋಗಿ ಸ್ನಾನವನ್ನು ಮಾಡ್ತಾ ಇದ್ದಾನೆ. ಆ ಮಾಡ್ಬೇಕಾದ್ರೆ ಸೀದಾ ಒಳಗಡೆ ಹೊರಟೋಗಿದ್ದಾನೆ.
ಆತಾಳ ಪಿತಾಳ ಸುತಾಳ ಪಾತಾಳಕ್ಕೆ ಹೋಗಿದ್ದಾನಂತವನು. ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ಕೇಳ್ತಾ ಇದ್ದಾನೆ, ನಮ್ಮ ಗುರುಗಳು ಕಳಿಸಿದ್ದಾರೆ, ನನಗೆ ಹೂವ ಬೇಕಪ್ಪ, ಅದಕ್ಕೋಸ್ಕರ ಬಂದಿದ್ದೀನೋ ಅಂತಾನಂತೆ. ಇವನು ಹೋಗಿದ್ದೇ ಗೊತ್ತಿಲ್ಲ ಅವರಿಗೆ, ಹೇಗೋ ಹೋಗ್ಬಿಟ್ಟಿದ್ದಾನೆ ಅವನು. ಆಗ ಋಷಿ ಮುನಿಗಳೆಲ್ಲ ಕೂತಿದ್ದಾರೆ. ಆ ಋಷಿ ಮುನಿಗಳೆಲ್ಲ ಕೂತಿದ್ದಾಗ ಕೇಳ್ತಾ ಇದ್ದಾರಂತೆ, ಏನ್ ಬೇಕಪ್ಪ ನಿಮ್ಗೆ ಅಂತ ಕೇಳ್ತಾ ಇದ್ದಾರಂತೆ. ನಮ್ಮ ಗುರುಗಳು ಕಳಿಸಿದ್ದಾರೆ, ರಾಮದೇವರ ಪೂಜೆಗೋಸ್ಕರವಾಗಿ ಹೂವನ್ನ ತೆಗೆದುಕೊಂಡು ಬಾ ಅಂತ ಕಳಿಸಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀರಿ ಗುರುಗಳೇ ಅನ್ನಂತೆ. ಆಗ ಹೂವನ್ನು ಬಿಡಿಸಿ ಕೊಟ್ಟಿದ್ದಾರೆ, ಅಲ್ಲೇ ಹೂವನ್ನು ಕೊಟ್ಟಿದ್ದಾರಂತೆ. ಆ ಹೂವನ್ನು ತೆಗೆದುಕೊಂಡು ಬರಬೇಕು ಮೇಲ್ಗಡೆ, ಅವನಿಗೆ ಬರಕ್ ಆಗ್ತಾ ಇಲ್ಲ. ಆಗ ಆ ಬರಬೇಕಾದ್ರೆ ಅಲ್ಲೊಂದು ವ್ಯಾಸಪೀಠ ಇತ್ತಂತೆ, ಎಲ್ಲರೂ ಕೂತಿದ್ದಾರೆ. ಆ ವ್ಯಾಸಪೀಠದ ಕೂತಿದ್ದಾಗ ನೋಡಿದ್ರೆ ಇಲ್ಲಿ ಯಾರು ಕೂತ್ಕೊಂತಾರೆ ಗುರುಗಳೇ ಅಂದಾಗ ಅವ್ರು ಹೇಳಿದ್ರಂತೆ, ಸನ್ನೆ ಮಾಡಿದಂತೆ, ಇದು ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಮ ಗುರುಗಳಿದಾರಲ್ಲ ಅವರೇ ವಸಿಷ್ಠರು, ಅವ್ರು ಕೂತ್ಕೊಬೇಕಪ್ಪ, ಅವರೇ ಬರ್ತಾರೋ ಇಲ್ಲಿ ಅಂದ್ರಂತೆ. ಅಂತ ಮಹಾನುಭಾವನಲ್ಲ ರಾಘವೇಂದ್ರ ಸ್ವಾಮಿಗಳು, ಎಂತ ಮಹಾನುಭಾವನಲ್ವ, ಅಂತ ಮಹಾನುಭಾವರು ಬರಬೇಕಾದ್ರೆ ಆಗ ಹೌದಾ ಗುರುಗಳೇ ಎಂದಂತೆ. ಆಗ ಹೂವನ್ನು ತೆಗೆದುಕೊಂಡು ಬಂದಿದ್ದಾನೆ. ಮೇಲೆ ಬರಬೇಕಾದ್ರೆ ಮೇಲೆ ಬಂದಿದ್ದಾನೆ, ಗುರುಗಳ ಹತ್ರ ಹೋಗಿದ್ದಾನೆ. ಗುರುಗಳೇ ಅಂದಿದ್ದಾನೆ. ಏನಪ್ಪಾ ತಂದೇನೋ ಹೂವನ ಅಂದ್ರಂತೆ. ಗುರುಗಳೇ ತಂದಿದ್ದೇನೆ ಅಂದಂತೆ. 7 ಹೂವ ತಂದಿದ್ದಾನೆ. ಆ ಹೂವನ್ನು ಇಟ್ಟಿದ್ದಾರೆ. ಲಕ್ಷ್ಮೀ ದೇವಿಗೆ ಹೂವ ಇಲ್ಲ, ಇನ್ನೊಂದೇ ಒಂದು ದೇವ್ರಿಗೆ ಹೂವ ಇಲ್ಲಲ್ಲ, ಅವ್ರಿಗೆ ಸಂಕಟ ಆಗೋಯ್ತಂತೆ. ಎಲ್ಲ ಹೂವ ತಂದಿದೆಯಲ್ಲ, ಇನ್ನೊಂದು ಹೂವ ಇಲ್ಲಲ್ಲ, ಏನಪ್ಪಾ ಮಾಡೋದು, ದೇವ್ರಿಗೆಲ್ಲ ಹೂವ ಇಟ್ಟಿದ್ದಾರೆ. ಆ ಭಗವಂತ ರಾಮದೇವರನ್ನ ಕೇಳ್ತಾ ಇದ್ದ, ರಾಮ ಯಾಕೋ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮಚಂದ್ರ ಪ್ರಭು ದಿಗ್ವಿಜಯ ರಾಮದೇವರೇ, ಯಾಕಪ್ಪ ಈ ತರ ಮಾಡ್ತಾ ಇದೀಯಾ? ಮೊದಲು ರಾಮದೇವರೇ ಯಾಕೆ ಈ ತರ ಮಾಡ್ತಾ ಇದೀಯ ಅಂದಾಗ ಸಾಕ್ಷಾತ್ ರಾಮದೇವರು ನಕ್ಕೊಂಡು ಅದೇ ವರ ಕೊಟ್ಬಿಟ್ರು ಹೂವನ್ನ. ಆಗ ಆ ವರ ಕೊಟ್ಟಿರ್ತಕ್ಕಂಥ ಆ ಹೂವನ್ನ ಆ ಲಕ್ಷ್ಮೀ ದೇವಿಗೆ ಇಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಭಗವಂತ ಈ ಜನ್ಮ ಕೊಡ್ತಾನೆ, ಆ ಜನ್ಮ ಕೊಟ್ಟಾಗ ನಾವು ಸಾರ್ಥಕ ಪಡ್ಕೊಬೇಕು ಅಂತ ಭಗವಂತ ಎಲ್ಲರಲ್ಲೂ ವಿಶೇಷವಾಗಿ 84 ಲಕ್ಷ ಜೀವರಾಶಿಗಳಲ್ಲೂ ಉದ್ಧಾರ ಮಾಡ್ತಕ್ಕಂಥವನು. ಯಾಕೆಂದ್ರೆ ಈ ಜನ್ಮ ಬಂದಿದೆ, ಬ್ರಾಹ್ಮಣ ಜನ್ಮ ಬಂದಿದೆ ಅಂತ ಹೇಳಿದ್ರೆ, ಮನುಷ್ಯ ಜನ್ಮ ಬಂದಿದೆ ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಸಾರ್ಥಕ ಪಡಿಸ್ಕೊಬೇಕು. ತೀರ್ಥಯಾತ್ರೆಯನ್ನು ಮಾಡಬೇಕು, ರಾಯರ ಒಂದು ದರ್ಶನವನ್ನು ಮಾಡಬೇಕು. ಈ ಜನ್ಮ ಕೊಟ್ಟಿದ್ದಾನೆ ಭಗವಂತ ಅಂದಾಗ ರಾಯರ ದರ್ಶನ, ರಾಯರ ಅನುಗ್ರಹ ಸಂಪೂರ್ಣವಾಗಿ ಮಾಡಿದರೆ ಮಾತ್ರ ಅವನ ಜನ್ಮ ಸಾರ್ಥಕವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ಮಧ್ವ ಮತದ ಸಿದ್ಧಾಂತದ ಪದ್ಧತಿ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ. ಘೋರ ಯಮನ ಭವ ದೂರ ಓಡಿತದೆ ಮುರಾರಿಯ ಚರಣವ ತಿಳಿಸುವ ಮಾರ್ಗವ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ ಅಂತ ಹೇಳ್ತಾರೆ. ಇಂಥ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನ.
ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ನೀವು ಈ ಕಥೆಯನ್ನ ಯಾರು ಕೇಳ್ತೀರಾ ಅವರಿಗೆಲ್ಲರಿಗೂ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಯಾರೇ ಒಂದು ಕ್ಷೇತ್ರಕ್ಕೆ ಹೋದಾಗ ಆ ನದಿಯಲ್ಲಿ ಸ್ನಾನವನ್ನು ಮಾಡಿ, ಆ ನದಿಯಲ್ಲಿ ವಿಶೇಷವಾಗಿ ಸ್ನಾನವನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿದಾಗ ಮಾತ್ರ ಅವರಿಗೆ ಫಲ ಸಿಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲರಿಗೂ ಅವರ ಎಲ್ಲ ಈ ಕಥೆಯನ್ನ ಯಾರು ಕೇಳ್ತೀರಾ ಅವ್ರಿಗೆಲ್ಲರಿಗೂ Rayaru ಅನುಗ್ರಹವನ್ನು ಮಾಡಲಿ ಅಂತೇಳಿ, ವಿದ್ಯಾ ಇಲ್ಲದೆ ಇರ್ತಕ್ಕಂಥವ್ರಿಗೆ ವಿದ್ಯಾ ಬರಲಿ, ಸಂತಾನ ಭಾಗ್ಯ ಇಲ್ಲದೆ ಇರ್ತಕ್ಕಂಥ ಸಂತಾನ ಭಾಗ್ಯ ಆಗಲಿ, ಗಂಡ ಹೆಂಡತಿ ಕಿರುಕುಳ ಇರುತ್ತೆ, ಬೇರೆ ಬೇರೆ ಸಮಸ್ಯೆಗಳಿರುತ್ತೆ, ಅದೆಲ್ಲರಿಗೂ ಭಗವಂತ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ. ಮನೆಯಲ್ಲಿ ಭೂತ ಪ್ರೇತ ಪಿಶಾಚಿಗಳಾಗಿರ್ತಕ್ಕಂಥ ಚೇಷ್ಟೆಗಳಿರುತ್ತೆ, ಯಾವುದೋ ಒಂದು ಕಷ್ಟಗಳು ಜಾಸ್ತಿ ಇರುತ್ತೆ. ಈ ಕಷ್ಟಗಳೆಲ್ಲ ಪರಿಹಾರಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗಿ ಆ ಸನ್ನಿಧಾನಕ್ಕೆ ನಮಸ್ಕಾರವನ್ನು ಮಾಡಿ ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಆ ಅಭಿಷೇಕ ಮಾಡಿಸೋದು ದೊಡ್ಡದಲ್ಲ, ನೀವು ನಿಂತು ನೋಡಿ, ಆ ನೋಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ, ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಒಂದು ಸೇವೆಯನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ, ಸತ್ಯಸಂಧರ ಅನುಗ್ರಹ, ಇವರೆಲ್ಲರ ಅನುಗ್ರಹ ವಿಶೇಷವಾಗಿ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಯರ ಅನುಗ್ರಹ ಚಾನಲ್ ಅನ್ನ ಪ್ರತಿಯೊಬ್ಬರು ನೋಡಿ ನಮ್ಮಲ್ಲಿರ್ತಕ್ಕಂಥ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಯಾವ ರೀತಿ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಮುಂದೆ ನಿಮ್ಮ ಒಂದು ಹಂಚಿಕೆಯನ್ನು ತಿಳಿಸಿ, Rayara Anugraha Bashettihalli ಅಂತ ಏನೇ ಒಂದು ತೊಂದರೆಗಳಿದ್ರು ತಿಳಿಸಿ, ಅದನ್ನ ವಾಟ್ಸಪ್ ಮುಖೇನ ಹಾಕಿ, ನಿಮಗೆ ಏನೇ ಒಂದು ಮುಖೇನ ಹಾಕಿ, ಇಲ್ಲ ಈ ಕ್ಷೇತ್ರಕ್ಕೆ ಬನ್ನಿ, ಏನೇ ಇದ್ರು ಅದನ್ನೆಲ್ಲ ರಾಯರೇ, ನಮ್ಮ ರಾಯರೇ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ನಿಮಗೆಲ್ಲರಿಗೂ ಉದ್ಧಾರ ಆಗಲಿ ಅಂತೇಳಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರದ ಭಾರತೀಶ.
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. Rayara Anugraha Bashettihalli YouTube channel ಅನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।